Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಭಾನುವಾರ ಮಾಡಿಕೊಳ್ಳುವ ಪರಿಹಾರ ಹಾಗೂ ಈ ಪರಿಹಾರವನ್ನು ನೋಡಿ ಹಾಗೂ ಮಂತ್ರದ ಜೊತೆ ತಿಳಿಸ್ತಾ ಇದ್ದೀನಿ. ಈ ಮಂತ್ರವನ್ನು ನೀವು ಯಾವ ದಿನವಾದರೂ ಪಠಣೆ ಮಾಡಬಹುದು. ಯಾಕಂದರೆ ವಾರಾಹಿ ದೇವಿ ಬಂದು ಶಕ್ತಿ ದೇವಿ ಅಂತ ಹೇಳ್ತೀವಿ, ರಾತ್ರಿ ದೇವತೆ ಅಂತ ಕೂಡ ಕರೆಯೋದ್ರಿಂದ ಈ ತಾಯಿಗೆ ವಿಶೇಷವಾದ ಪೂಜೆಗಳನ್ನು ನಾವು ರಾತ್ರಿಗಳ ಸಮಯದಲ್ಲಿ ಮಾಡ್ತೀವಿ. ಇನ್ನೂ ವಿಶೇಷ ಏನು ಅಂದರೆ ಮಂತ್ರಗಳನ್ನು ನೀವು ನಿಂತ ಜಾಗದಲ್ಲೇ ಯಾವುದೇ ಸಮಯದಲ್ಲಾದರೂ ಹೇಳ್ಕೊಳ್ಬಹುದು. ರಾತ್ರಿ ಹೇಳ್ಕೊಳ್ಳೋದು ಇನ್ನೂ ಬಹಳ ಉತ್ತಮವಾಗಿರುತ್ತೆ. ಹಾಗೂ ಬೆಳಗ್ಗೆ ಹೇಳ್ಕೊಂಡ್ರೂ ಕೂಡ ಬ್ರಾಹ್ಮಿ ಮುಹೂರ್ತದಲ್ಲೂ ಕೂಡ ಅಥವಾ ನಿಮಗೆ ಏನೇ ಸಮಸ್ಯೆಗಳು ಬಂದಾಗಲೂ ಕೂಡ ಈ ಮಂತ್ರವನ್ನು ನಾವು ಹಣಕಾಸಿನ ಸಮಸ್ಯೆಗಳಿಗೆ ಹೇಳಿಕೊಳ್ಳುವಂಥದ್ದು ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಇದರ ರಿಸಲ್ಟ್ ಮಾತ್ರ ನಮಗೆ ತುಂಬ ಅಂದರೆ ತುಂಬ ಖುಷಿಯನ್ನು ಕೊಡುವಂಥದ್ದು. ಯಾಕಂದರೆ ಸಮಸ್ಯೆಗಳು ಅಂತ ಬಂದಾಗ ನಮಗೆ ಪರಿಹಾರ ಅನ್ನೋದು ಕೂಡ ಅದರ ಜೊತೆಯೇ ಇರುತ್ತೆ. ಸುಮಾರು ಜನಕ್ಕೆ ಪಂಚಮಿ ಪೂಜೆಗಳನ್ನು ಅಂದರೆ ವಾರಾಹಿ ದೇವಿಯ ಪಂಚಮಿ ತಿಥಿ ಬಂದಾಗ ಮಾಡಿಕೊಳ್ಳುವ ಪರಿಹಾರಗಳ ಬಗ್ಗೆ ಸಾಕಷ್ಟು ವಿಡಿಯೋಗಳಲ್ಲಿ ನಾನು ಶೇರ್ ಮಾಡಿದ್ದೆ. ಪಂಚಮಿ ತಿಥಿ ಬರೋದನ್ನೇ ಸುಮಾರು ಜನ ಕಾದ್ಕೊಂಡಿರ್ತಾರೆ ಸ್ನೇಹಿತರೆ. ಅಷ್ಟೇ ವಿಶೇಷವಾಗಿ ಅಷ್ಟಮಿ, ಸಪ್ತಮಿ ಎಲ್ಲ ಕೂಡ ಆ ತಾಯಿಗೆ ಶಕ್ತಿದಾಯಕವಾದ ದಿನಗಳೇ ಆಗಿರೋದ್ರಿಂದ ನೀವು ಅಮಾವಾಸ್ಯೆ, ಹುಣ್ಣಿಮೆ ದಿನಗಳಲ್ಲೂ ಕೂಡ ಆ ತಾಯಿಯನ್ನು ಪೂಜೆ ಮಾಡಿ. ಇನ್ನೂ ವಿಶೇಷ ಏನು ಅಂದರೆ ತಾಯಿಯ ಫೋಟೋ, ವಿಗ್ರಹ ಏನೂ ಇಲ್ಲದೆ ಇದ್ದರೂ ಕೂಡ ಮಾಡಿಕೊಂಡು ಎಷ್ಟೋ ಜನ ಫಲವನ್ನು ಪಡ್ಕೊಂಡಿದ್ದಾರೆ. ತುಂಬ ಜನಕ್ಕೆ ಅಕ್ಕ ನಮ್ಮ ಮನೆಯಲ್ಲಿ ಫೋಟೋ ವಿಗ್ರಹ ಇರಲಿಲ್ಲ ಅಕ್ಕ, ನೀವು ತಿಳಿಸಿದಂಥ ಮಂತ್ರಗಳನ್ನು ನಾವು ಹೇಳ್ಕೊಂಡು ನಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ಕೊಂಡಿದ್ದೀವಿ ಅಂತ. ಹೌದು ಸ್ನೇಹಿತರೆ, ನೀವು ಎಲ್ಲಾದರೂ ಪ್ರಯಾಣ ಬೆಳೆಸುವಾಗ ನಿಮ್ಗೆ ಏನಾದರೂ ಸಮಸ್ಯೆಗಳು ಬಂದಿದ್ದರೆ ಅಥವಾ ನೀವು ಕೆಲಸದ ಒತ್ತಡದಲ್ಲಿ ಒಂದು ಸಮಸ್ಯೆಯನ್ನು ನೀವು ಏನಾದರೂ ಆ ಸಮಸ್ಯೆಗಳಿಂದ ಒದ್ದಾಡ್ತಾ ಇದ್ದರೆ ಅಥವಾ ನಿಮ್ಮ ಕೊಲೀಗ್ಸೇ ಅಥವಾ ನಿಮ್ಮ ಬಾಸ್ ಯಾರೇ ಆಗಿರಬಹುದು, ಮೇಲಾಧಿಕಾರಿಗಳು ನಮಗೆ ಯಾವುದೋ ಒಂದು ರೂಪದಲ್ಲಿ ತುಂಬ ಕಿರುಕುಳ ಕೊಡ್ತಾ ಇದ್ದಾರೆ, ಮನೆಯಲ್ಲಾಗಿರಬಹುದು, ಆ ಸೊಸೈಟಿಯಲ್ಲಾಗಿರಬಹುದು, ಎಲ್ಲೇ ಆಗಿರಬಹುದು, ಏನೇ ಸಮಸ್ಯೆ ಆಗಿರಬಹುದು, ಅದು ಹಣಕಾಸಿನ ಸಮಸ್ಯೆ ಆಗಿರಬಹುದು ಅಥವಾ ಮಾನಸಿಕ ಕಿರುಕುಳ ಆಗಿರಬಹುದು, ಈ ಸಮಸ್ಯೆಗಳನ್ನು ನಾವು ಬಗೆಹರಿಸ್ಕೊಳ್ಳೋದಕ್ಕೆ ಅಮ್ಮನ ಮಂತ್ರ ತುಂಬ ಸಹಾಯ ಮಾಡುತ್ತೆ. ಯಾಕಂದರೆ ಎಷ್ಟೋ ಜನಕ್ಕೆ, ಎಷ್ಟೋ ಲಕ್ಷಾಂತರ ಜನದಲ್ಲಿ ನಮಗೂ ಕೂಡ ತಾಯಿಯ ಮಂತ್ರಗಳನ್ನು ಹೇಳ್ಕೊಂಡಿರೋದ್ರಿಂದ ತಾಯಿಯ ಅನುಗ್ರಹದಿಂದ ನಮಗೂ ಕೂಡ ತುಂಬಾ ಒಳ್ಳೆಯದಾಗಿದೆ ಅಂತ ನಾನು ಈ ವಿಡಿಯೋವಿನಲ್ಲಿ ಶೇರ್ ಮಾಡೋದಕ್ಕೆ ನನಗೆ ತುಂಬ ಖುಷಿ ಅನಿಸುತ್ತೆ. ನಿಮಗೂ ಕೂಡ ಇದೇ ರೀತಿ ಒಳ್ಳೆಯದಾಗಲಿ ಈ ಮಂತ್ರಗಳನ್ನು ಪಠಣೆ ಮಾಡಿದಾಗ ಅಂತ ಮನಸ್ಫೂರ್ತಿಯಿಂದ ನಾನು ಹೇಳ್ತಾ ಇದ್ದೀನಿ. ತಪ್ಪದೇ ಇದನ್ನು ನೀವು ಹೇಳ್ಕೊಳ್ಳಿ. ಭಾನುವಾರ ನೀವು ಕೆಲವೊಬ್ಬರಿಗೆ ಏನು ಪೂಜೆ ಒಂದು ಪರಿಹಾರಗಳನ್ನು ಮಾಡಿಕೊಳ್ಳುವ ಒಂದು ಇದು ಇಂಟ್ರೆಸ್ಟ್ ಇರೋದಿಲ್ಲ. ಯಾಕಂದರೆ ಭಾನುವಾರ ಆಗಿರೋದ್ರಿಂದ ಆ ದಿನವನ್ನು ನಾವು ಹಾಗೇ ಒಂದು ರೆಸ್ಟ್ ಮಾಡಬೇಕು ಅಂತಂದ್ಬಿಟ್ಟು ಅಂದ್ಕೊಳ್ತಾರೆ. ನೀವು ಅದ್ರ ಜೊತೆ ಕೂಡ ನೋಡಿ, ಸೂರ್ಯ ಭಗವಾನ ನಮಗೆ ಪ್ರತ್ಯಕ್ಷವಾಗಿ ಕಾಣಿಸುವ ದೇವರು. ಆ ತಂದೆಗೆ ಭಾನುವಾರದ ದಿನಗಳಲ್ಲಿ ಪ್ರತಿನಿತ್ಯ ನಾವು ಸೂರ್ಯ ಭಗವಾನನನ್ನು ನಮಸ್ಕಾರ ಮಾಡಿ ಆರ್ಘ್ಯ ಬಿಡೋದು ಎಷ್ಟು ಒಳ್ಳೆಯದು ಅಂತ ಪ್ರತಿ ಸಾರಿ ನಾನು ತಿಳಿಸಿದ್ದೆ. ಆದರೆ ಎಲ್ರಿಗೂ ಕೂಡ ಒಂದು ಕೆಲಸದ ಒತ್ತಡಗಳು, ಸಮಯದ ಅಭಾವ ಈ ರೀತಿ ಇರೋದ್ರಿಂದ ಪ್ರತಿನಿತ್ಯ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ ಅಂತ ಹೇಳುವಂಥವ್ರಿಗೆ ನಾನು ಭಾನುವಾರದ ದಿನ ಆದರೂ ನೀವು ಮಾಡ್ಕೊಳ್ಳಿ ಅಂತ ಹೇಳುವಂಥದ್ದು. ಯಾಕೆ ಅಂದರೆ ಈಗ ಬೇರೆ ನಮಗೆ ಮಾಘ ಮಾಸ ನಡೀತಾ ಇರೋದ್ರಿಂದ ಭಾನುವಾರಗಳಿಗೆ ತುಂಬ ಶಕ್ತಿ ಇರುತ್ತೆ. ಅಷ್ಟೇ ಶಕ್ತಿಯಿಂದ ಕೂಡಿರುವಂಥ ರವಿವಾರ ಕೂಡ ನಾವು ಸೂರ್ಯ ಭಗವಾನನಿಗೆ ಮೀಸಲಿಡುವಂಥ ದಿನ. ಆ ದಿನ ನೀವು ಕೆಂಪು ಅಕ್ಷತೆಯಿಂದ ಆ ತಂದೆಗೆ ಆರ್ಘ್ಯ ಬಿಡಿ. ಏನು ಆರೋಗ್ಯ ಸಮಸ್ಯೆಗಳು ಕಾಡ್ತಾ ಇದೆ ನೋಡಿ, ದೊಡ್ಡ ದೊಡ್ಡ ಸಮಸ್ಯೆಗಳಿದ್ರೂ ಕೂಡ ಬಗೆಹರಿಯುವಂಥದ್ದು, ಬೇಗ ಕೆಲಸ ಅನ್ನೋದು ಸಿಗುತ್ತೆ, ನೀವು ಇಷ್ಟಪಟ್ಟ ಕೆಲಸ ಸಿಗುತ್ತೆ. ಸುಮಾರು ಜನಕ್ಕೆ ಒಂದು ಗೌರ್ಮೆಂಟ್ ಕೆಲಸ ನಾವು ಪಡಿಬೇಕು ಅಂತ, ಅದರಲ್ಲೇ ಒಂದು ಅಚೀವ್ ಮಾಡಬೇಕು ಅಂತ ತುಂಬ ಆಸೆ ಇರುತ್ತೆ. ಅಂಥವ್ರು ಕೂಡ ತಪ್ಪದೆ ನೀವು ಪ್ರತಿ ಬಾರಿ ಈ ಮಂತ್ರವನ್ನು, ಅಂದರೆ ಓಂ ಭಾಸ್ಕರಾಯ ನಮಃ ಅಂತ ಹೇಳ್ಕೊಳ್ತಾ ಆ ತಂದೆಗೆ ಆರ್ಘ್ಯ ಬಿಡಿ. ತಾಮ್ರದ ಚೊಂಬಲ್ಲಿ ನಿಮಗೆ ಆದಂಥ ಕನಸುಗಳು ನನಸು ಮಾಡ್ಕೊಳ್ಳೋದಕ್ಕೆ ಇದು ತುಂಬ ಸೂಕ್ತವಾದ ಒಂದು ಸಂದರ್ಭ ಅಂತ ಹೇಳ್ತೀನಿ. ಮಾಡ್ಕೊಂಡಾದಮೇಲೆ ನೋಡಿ, ಇದನ್ನು ಈ ದಿನ ತಿಳಿಸುವ ಒಂದು ಪರಿಹಾರನ ಯಾವ ಥರ ಮಾಡ್ಕೊಳ್ಬೇಕು ಅಂದರೆ, ನೀವು 5 ಲವಂಗಗಳನ್ನು, ಅದು ಮೊಗ್ಗಿರಬೇಕು, ಆ ಲವಂಗಗಳನ್ನು ತಗೊಂಡಿದ್ದೆ ಒಂದು ಮಣ್ಣಿನ ದೀಪ ಅಥವಾ ಪ್ಲೇಟು ಏನಾದರೂ ತಗೊಳ್ಳಿ ಸ್ನೇಹಿತರೆ. ಅದರಲ್ಲಿ ನೀವು ಅಕ್ಕಿಯನ್ನು ಹಾಕಿಬಿಟ್ಟಿದ್ದೆ. ಮೊಗ್ಗಿರುವಂಥ 5 ಲವಂಗವನ್ನು ಹಾಕಿ ಸ್ವಲ್ಪ ಕರ್ಪೂರವನ್ನು ಹಾಕಿ ನೀವು ಇದನ್ನು ಉರಿಸ್ಬೇಕಾಗುತ್ತೆ. ಇದನ್ನು ಉರಿಸುವಾಗ ನೀವೇನು ಹೇಳಬೇಕು ಅಂದರೆ, ವಾರಾಹಿ ದೇವಿಯ ತುಂಬ ಶಕ್ತಿಶಾಲಿಯಾದ ಮಂತ್ರ ಹೇಳ್ಕೊಳ್ಬೇಕು. ಇದಕ್ಕೆ ಸುಮಾರು ಜನ ನೀವು ಅಂದ್ಕೊಳ್ತಾ ಇರ್ತೀರಾ, ಅಕ್ಕ ನಾವು ನಾನ್ ವೆಜ್ ತಿಂದಿದ್ದೀವಿ ಮಾಡ್ಕೊಳ್ಬಹುದಾ, ಅಥವಾ ಪೀರಿಯಡ್ಸ್ ಆಗಿದ್ದೀವಿ ಮಾಡ್ಕೊಳ್ಬಹುದಾ ಅಂತಂದ್ಬಿಟ್ಟು. ದಯವಿಟ್ಟು ಪೀರಿಯಡ್ಸ್ ಆಗಿದ್ದರೆ ಅಥವಾ ನಾನ್ ವೆಜ್ ತಿಂದಾಗ ನೀವು ಈ ಪರಿಹಾರನ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಅಂದರೆ ಅಕ್ಕಿ ಹಾಗೂ ಲವಂಗದ ಪರಿಹಾರ ತಿಳಿಸಿದೆ ಅಲ್ವಾ, ಅದನ್ನು ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಮಂತ್ರ ಕೂಡ ತುಂಬ ಶಕ್ತಿಶಾಲಿ ಮೂಲ ಮಂತ್ರ ಆಗಿರೋದ್ರಿಂದ ನೋಡಿಕೊಂಡು ನೀವು ಆ ದಿನಗಳನ್ನ ಬಿಟ್ಟು ಹೇಳ್ಕೊಳ್ಬಹುದು ಸ್ನೇಹಿತರೆ. ಯಾಕಂದರೆ ಸುಮಾರು ಜನಕ್ಕೆ ಎಷ್ಟೋ ಕಷ್ಟದ ಸಮಯದಲ್ಲಿ ಈ ಮಂತ್ರ ಸಹಾಯಕ್ಕೆ ಬಂದಿದೆ. ಇದನ್ನು ಉರಿಸ್ಬಿಟ್ಟಿದೆ ನೀವು ಲೂಮ್ ವಾರಾಹಿ ಲೂಮ್, ಲೂಮ್ ವಾರಾಹಿ ಲೂಮ್ ಅಂತ ನೀವು ಹೇಳ್ಕೊಳ್ಳಿ. ಈ ಮಂತ್ರಕ್ಕೆ ತುಂಬ ಶಕ್ತಿ ಇದೆ ಸ್ನೇಹಿತರೆ. ಯಾಕಂದರೆ ಎಷ್ಟೋ ಜನ ಇದನ್ನು ಹೇಳ್ಕೊಳ್ತಾ ಪಠಣೆ ಮಾಡಿಕೊಂಡು ಅವರ ಕೋರಿಕೆಗಳನ್ನ ನೆರವೇರಿಸ್ಕೊಂಡಿದ್ದಾರೆ. ನೀವು ಯಾವ ಸಮಯದಲ್ಲಾದರೂ ಮಾಡ್ಕೊಳ್ಬಹುದು. ಮಧ್ಯಾಹ್ನ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿಕೊಂಡ್ರೂ ತುಂಬ ಚೆನ್ನಾಗಿರುತ್ತೆ, ಸಂಧ್ಯಾಕಾಲದಲ್ಲಿ ಮಾಡಿಕೊಂಡ್ರೂ ಕೂಡ ಅಷ್ಟೇ ಶಕ್ತಿದಾಯಕವಾಗಿರುತ್ತೆ. ಆಮೇಲೆ ನೀವು ಅದನ್ನು ಅಕ್ಕಿ ಹಾಗೂ ಲವಂಗವನ್ನು ಕರ್ಪೂರ ಹಾಕಿ ಉರಿಸಿರ್ತೀರಲ್ವ, ಅದನ್ನು ಯಾರು ತುಳಿದೇ ಇರುವ ಗಿಡಗಳ ಹತ್ರ ಹಾಕಬೇಕಾಗುತ್ತೆ. ಈ ಥರ ಮಾಡ್ಕೊಂಡು ನೋಡಿ. ಯಾಕಂದರೆ ಮಾಘ ಮಾಸದಲ್ಲಿ ನಮಗೆ ಇದು ಭಾನುವಾರ ಬಂದಿರೋದು ತುಂಬ ಚೆನ್ನಾಗಿರುತ್ತೆ. ಈ ದಿನ ನೀವು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಎಲ್ರಿಗೂ ಒಳ್ಳೆಯದಾಗಲಿ. ಇಷ್ಟೇ ಸುಲಭವಾಗಿ. ಧನ್ಯವಾದಗಳು.